ಎಲ್ರಿಗೂ ನಮ್ಮ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದನ್ನು ಇವತ್ತು ಹೇಳುವಂತಹ ಪರಿಹಾರವನ್ನು ಜ್ಯೋತಿಷ್ಯರು ಮಾಡ್ಬೋದು ಅಥವಾ ಯಾರಾದರೂ ಸಾಧನೆ ಮಾಡಬೇಕು ಅಂತ ಇದ್ದವರು ಮಾಡ್ಬೋದು. ಜೊತೆಗೆ ಯಾರು ವೀಕ್ಷಕರು ನೋಡ್ತಾ ಇದ್ದಾರೆ ಅವರು ಮಾಡ್ಬೋದು. ಇದಕ್ಕೆ ನೋಡಿ ಯಾವುದೇ ರೀತಿಯ ಹಣದ ಖರ್ಚಿಲ್ಲ, ಒಂದು ಸಮಯವನ್ನು ಮಾತ್ರ ನೀವು ಕೊಡಬೇಕು. ಅದು ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಂತಹ ಶುಭ ಕೆಲಸಗಳು ಆಗದೇ ಇದ್ದಂತಹ ಸಂದರ್ಭದಲ್ಲಿ, ಯಾರೋ ಯಾವುದೋ ಒಂದು ಫ್ಯಾಕ್ಟ್ರಿ ಓಪನ್ ಮಾಡಬೇಕು ಅಂತಿರ್ತೀರಿ, ಹಲವಾರು ವರ್ಷಗಳಿಂದ ಆಗ್ತಾ ಇರಲ್ಲ, ಅಥವಾ ಯಾವುದೋ ಹೈಯರ್ ಎಜುಕೇಷನ್ಗೆ ಹೋಗಬೇಕು ಅಂತ ಇರ್ತೀರಿ, ಅಂತಹ ಸಂದರ್ಭದಲ್ಲಿ ಆಗದೇ ಇರುವಂತಹ ಸಂದರ್ಭದಲ್ಲಿ ಇದು ಅಗಸ್ತ್ಯ ಋಷಿ ಮುನಿಗಳು ಕೊಟ್ಟಿರುವಂತಹ ಪರಿಹಾರ. ಇದರ ರಹಸ್ಯ ಮತ್ತು ಲಾಭಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದನ್ನು ಯಾವ ವಾರ ಮಾಡಬೇಕು ಅಂತಂದರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಮಯಗಳಲ್ಲಿ ಅಂತ ಹೇಳ್ಬಿಟ್ಟು. ನೋಡಿ, ಇವತ್ತು ಅಮಾವಾಸ್ಯೆ ಮುಗೀತು ಅಂತ ಅಂದ್ಕೊಳ್ಳಿ. ಇವತ್ತು ಅಮಾವಾಸ್ಯೆ ಮುಗಿದು ಪಾಡ್ಯ ಶುರುವಾಗುತ್ತೆ. ಪಾಡ್ಯ ಶುರುವಾಗಿ 16ನೇ ದಿನ ಅಂತ ನಾವು ಹೇಳೋದಕ್ಕೆ, ಅಂದರೆ 16ನೇ ದಿನಕ್ಕೆ ಬಂದಾಗ ಅದನ್ನು ಷೋಡಶ ಕಲೆ ಅಂತ ನಾವು ಹೇಳ್ತೀವಿ. ಇಂತಹ ಸಂದರ್ಭದಲ್ಲಿ ನಾವು ಏನು ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು ಮೂರು ಒಟ್ಟಿಗೆ ಆಗುವಂತಹ ಒಂದು ಸಮಯ ಅಂತ ಹೇಳ್ತಾರೆ. ಇದು ನಾನು ಹೇಳ್ತಾ ಇರುವಂಥದ್ದಲ್ಲ, ಅಗಸ್ತ್ಯ ಋಷಿ ಮುನಿಗಳು ಕೊಟ್ಟಿರುವಂತಹ ಒಂದು ಪರಿಹಾರ. ಇದಕ್ಕೆ ನಾವು ಷೋಡಶ ಕಲೆ ಅಂತಲೇ ಹೇಳ್ತೀವಿ. ಇದೊಂದು ಷೋಡಶ ವಿದ್ಯೆ ಅಂತ ಅಂದ್ಬಿಟ್ಟು, ಅಥವಾ ವಿದ್ಯೆಗೆ ಸಂಬಂಧಪಟ್ಟಿರೋದು ಯಾವುದಾದ್ರೂ ಸಾಧನೆ ಮಾಡಬೇಕು ಅಂತಂದರೆ ಅಂತ ಅಂದ್ಕೊಂಡು. ಸೊ ಇದನ್ನು ಯಾವಾಗ ಮಾಡಬೇಕು ಅಂತಂದರೆ, ಈಗ ನೋಡಿ ಅಮಾವಾಸ್ಯೆ ಮುಗಿಯುತ್ತೆ ಅಂದರೆ ಇವತ್ತು ಈಗ ಮಧ್ಯಾಹ್ನ ಅಮಾವಾಸ್ಯೆ ಮುಗೀತದೆ 2 ಗಂಟೆಗೆ ಅಂತಲೇ ಅಂದ್ಕೊಳ್ಳಿ. ಆ 2 ಗಂಟೆಯ ಹಿಂದೆ 2 ಅವರ್ಸು ಅಂತಂದರೆ ನೀವು 12 ಗಂಟೆಗೆ ನೀವು ಈ ಜಪಕ್ಕೆ ಕೂತ್ಕೋಬೇಕು. ಈ ಜಪ ಯಾವುದು ಅಂತಂದರೆ ನಿಮ್ಮ ಮನೆ ದೇವರಾಗಿರ್ಬೋದು, ನಿಮ್ಮ ಕುಲದೇವರಾಗಿರ್ಬೋದು, ಆ ದೇವತೆಗೆ ಸಂಬಂಧಪಟ್ಟಿರುವಂತಹ ಒಂದು ಮಂತ್ರವನ್ನು ನೀವು ಪಠಿಸ್ಬೇಕಾಗುತ್ತೆ. ಇದನ್ನು ಕರೆಕ್ಟಾಗಿ ಎರಡೆರಡು ಸತಿ ಹೇಳ್ತಾ ಇದ್ದೀನಿ. 2 ಅವರ್ಸು ಹಿಂಭಾಗದಲ್ಲಿ ಅಂದರೆ ಅಮಾವಾಸ್ಯೆ 12 ಗಂಟೆಗೆ ಮುಗೀತದೆ ಅಂತಹ ಸಂದರ್ಭದಲ್ಲಿ, ಅಥವಾ 2 ಗಂಟೆಗೆ ಮುಗೀತದೆ ಅಂತ ಅಂದ್ಕೊಳ್ಳಿ, ಆಗ 12 ಗಂಟೆಗೆ ಕುತ್ಕೊಳ್ಳಿ. ಅಥವಾ 12 ಗಂಟೆಗೆ ಮುಗೀತದೆ ಅಂದರೆ 10 ಗಂಟೆಗೆ ಕುತ್ಕೊಳ್ಳಿ. ಸೊ ಇದು ಬಂದು ಶುಚಿರ್ಭೂತರಾಗಿರಬೇಕು, ಜೊತೆಗೆ ಏಕಾಗ್ರತೆ ಇರಬೇಕು. ಮನಸ್ಸಿನಲ್ಲಿ ಯಾವುದೇ ಲೌಕಿಕ ಆಸೆಗಳನ್ನ ಬಿಟ್ಬಿಡಿ. ಯಾಕಂದರೆ ನಾವೆಲ್ಲರೂ ಭೌತಿಕ ಜೀವನದಲ್ಲೇ ನಡೆಸ್ತಾ ಇದ್ದೀವಿ. ನನ್ನ ಮಗನಿಗೆ ವಿದ್ಯಾಭ್ಯಾಸ ಆಗಬೇಕು ಅಥವಾ ಫಾರಿನಲ್ಲಿ ಹೋಗಬೇಕು, ಅದಕ್ಕೆ ಅಡೆತಡೆ ಆಗ್ತಿದೆ, ಅಥವಾ ವಿದ್ಯಾಭ್ಯಾಸದ ತೊಡಕುಗಳಾಗ್ತಾ ಇದೆ, ಆಗ್ತಾ ಇಲ್ಲ. ಯಾವುದೇ ವಿಚಾರಗಳನ್ನು ರಹಸ್ಯವಾಗಿಯೇ ಮಾಡಿ. ಇದಕ್ಕೆ ಯಾರ ಹತ್ರನೂ ಏನು ಹೇಳ್ಕೊಳ್ಳುವಂಥದ್ದಿಲ್ಲ, ಅಥವಾ ಯಾರಾದ್ರೂ ಬಾಯಿ ಬಿಟ್ಟು ಹೇಳ್ಕೊಳ್ಳೋದ್ರಿಂದ ಅವರಿಂದ ಏನೂ ಪರಿಹಾರ ಆಗಲ್ಲ. ಅಂದರೆ ಈ ಷೋಡಶ ಕಲೆಯ ಒಂದು ಕಲೆ ಇರೋದೇ ಈ ಥರ, ಅಂದರೆ ರಹಸ್ಯವಾಗಿಯೇ ಮಾಡಬೇಕು ಅಂತ ಮಹರ್ಷಿಗಳು ಹೇಳಿರೋದು. ಹಾಗೇನೇ ನೆಕ್ಸ್ಟು ಹುಣ್ಣಿಮೆಗೆ ನಾವು ಬರ್ತೀವಿ. ಸೊ ಹುಣ್ಣಿಮೆ ಆದ ನಂತರ ಏನೋ ಪಾಡ್ಯ ಶುರುವಾಗುತ್ತೆ. ಆ ಪಾಡ್ಯ ಶುರು ಆಗೋಕ್ಕಿಂತ ಮುಂಚೆ 2 ಅವರ್ಸ್ ಅಂತ ನಾವು ಏನು ಹೇಳ್ತೀವಿ, ಪಾಡ್ಯ ಶುರು ಆಗೋಕ್ಕಿಂತ ಮುಂಚೆ ಇವತ್ತು ಬೆಳಿಗ್ಗೆ 6 ಗಂಟೆಗೆ ಹುಣ್ಣಿಮೆ ಮುಗೀತದೆ. ಮುಗಿಯೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಅದರ ಹಿಂದಿನ 2 ಅವರ್ಸ್ ಅಂತ ನಾವೇನು ಹೇಳ್ತೀವಿ, 6 ಗಂಟೆಗೆ ಅಂದರೆ ಆವತ್ತು ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಿಗೆ ನೀವು ಎದ್ದು ನೀವು ಶುಚಿರ್ಭೂತರಾಗಿ ಈ ಮಂತ್ರವನ್ನು ನೀವು ಪಠನೆ ಮಾಡಬೇಕು. ಯಾವ ಮಂತ್ರ? ಇದು ನಿಮ್ಮ ಕುಲದೇವರಾಗಿರ್ಬೋದು, ನಿಮ್ಮ ಇಷ್ಟ ದೇವರಾಗಿರ್ಬೋದು, ನಿಮ್ಮ ಗ್ರಾಮ ದೇವರಾಗಿರ್ಬೋದು, ಆಹಾ ದೇವತೆಗೆ ಸಂಬಂಧಪಟ್ಟಿರುವಂಥ ಮಂತ್ರವನ್ನೇ ನೀವು ಮಾಡಬೇಕು. ಇದು ಎಷ್ಟು ದಿನ ಮಾಡಬೇಕು ಅಂತ ಕೇಳಬೇಡಿ. ಅಕಸ್ಮಾತು ಮೇಡಮ್ ನಮಗೆ ಮನೇಲಿ ಮಾಡೋಕ್ಕಾಗಲ್ಲ, ಕಾನ್ಸಂಟ್ರೇಷನ್ ಕಮ್ಮಿ ಆಗ್ತಾ ಇದೆ ಅಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯ ಹತ್ತಿರವಂತಹ ಇರುವಂತಹ ಗ್ರಾಮ ದೇವರ ದೇವಸ್ಥಾನಕ್ಕಾಗಿರ್ಬೋದು ಅಥವಾ ಇಷ್ಟ ದೇವರ ದೇವಸ್ಥಾನಕ್ಕಾದರೂ ಹೋಗ್ಬೋದು. ಸೊ ಇದನ್ನು ಮಾಡೋದ್ರಿಂದ ನಿಮಗೆ ನಿಮ್ಮ ಜಾತಕದಲ್ಲಿರುವಂತಹ ಗ್ರಹ ದೋಷಗಳು ಕಮ್ಮಿ ಆಗುತ್ತೆ. ಜೊತೆಗೆ ನಮ್ಮ ಪ್ರಾರಬ್ಧ ಕರ್ಮಗಳು ಏನಾದರೂ ಇತ್ತು ಅಂತಂದರೆ ಅದು ಕ್ರಮೇಣವಾಗಿ ನಿಮಗೆ ಕಮ್ಮಿ ಆಗುತ್ತೆ. ಇದನ್ನು ಮಕ್ಕಳು ಮಾಡ್ಬೋದಾ, ಗಂಡಸರು ಮಾಡ್ಬೋದಾ, ಹೆಂಗಸರು ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು. ಗಂಡಸರು ಮಾಡ್ಬೋದು, ಹೆಂಗಸರು ಮಾಡ್ಬೋದು. ಆದರೆ ಗರ್ಭಿಣಿಯರು ಮಾತ್ರ ಮಾಡೋದು ಬೇಡ. ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳು ಮಾಡೋದು ಬೇಡ. ಎಬೋ 12 ಇಯರ್ಸ್ ಮಕ್ಕಳು ಅಂತ ಏನಿದ್ದಾರೆ ಅವ್ರು ಮಾಡ್ಬೋದು. ಅಕಸ್ಮಾತ್ ಅವರು ಶಾಲೆಗೆ ಹೋಗಿದ್ರೆ ಅಂತಹ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಮನೇಲಿ ಇರ್ತಾರೋ ಅಂತ, ಈಗ ಕೆಲವೊಂದೊಂದು ಸಂದರ್ಭದಲ್ಲಿ ಇವತ್ತು ಈಗ ನಾಡಿದ್ದು 23ನೇ ತಾರೀಕು ಸಂಜೆ 6 ಗಂಟೆಗೋ 6:30ಗೋ ಹುಣ್ಣಿಮೆ ಮುಗೀತದೆ ಅಂತ ಅಂದ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಮಕ್ಕಳು ಮನೆಗೆ ಬಂದಿರ್ತಾರೆ. 4 ಗಂಟೆ, 4:30 ಅಥವಾ 4 ಗಂಟೆಗೆ ಕೈಕಾಲು ಮುಖ ತೊಳೆದು ಶುಚಿರ್ಭೂತರಾಗಿ ಕೂರಿಸೋದ್ರಿಂದ ನಮ್ಮ ಜೀವನದಲ್ಲಿ ಆಗುವಂಥ ಎಷ್ಟೋ ಅಡೆತಡೆಗಳನ್ನ ನಾವು ನಿವಾರಣೆ ಮಾಡ್ಕೋಬೋದು ಒಂದು. ಎರಡನೇದಾಗಿ, ಯಾವುದೇ ವಿಚಾರ, ಒಂದು ಸಂಪತ್ತನ್ನು ಗಳಿಸ್ಬೇಕಾಗಿರುತ್ತೆ, ಆ ಸಂಪತ್ತು ನಮಗೆ ಅಟ್ರಾಕ್ಟ್ ಆಗಿ ಬರ್ತಾನೆ ಇರಲ್ಲ ಏನೇ ಪರಿಹಾರ ಮಾಡಿಕೊಂಡ್ರು. ಅಂತಹ ಸಮಯದಲ್ಲೂ ನಾವು ಮಾಡ್ಕೋಬೋದು. ಅಲ್ಲದೆ ಮಾಂತ್ರಿಕ ಬಾಧೆ ಆದಾಗಲೂ ನಾವು ಮಾಡ್ಕೋಬೋದು, ಅಥವಾ ಯಾರೋ ನಮಗೆ ನೆಗೆಟಿವ್ ಎನರ್ಜಿನ ನಮ್ಮ ಮೈಗೆ ಕಳಿಸಿದ್ದಾರೆ ಅಂತ ಸಂದರ್ಭದಲ್ಲೂ ನಾವು ಮಾಡ್ಕೋಬೋದು. ಹಲವಾರು ಕಡೆ ಹೋಗಿ ಪರಿಹಾರ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಈ ಷೋಡಶ ಕಲೆ ಅಂತ ಏನಿದೆ ಇದನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಪರಿಹಾರ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇದನ್ನು ನಾನು ಪ್ರತಿ ಬಾರಿ ಹೇಳ್ತಾ ಹೋಗ್ತೀನಿ. ನನ್ನ ಕಮ್ಯುನಿಟಿ ಇದರಲ್ಲಿ ಏನಿದೆ ಇದರಲ್ಲಿ ಅದನ್ನು ಹಾಕ್ತಾ ಹೋಗ್ತೀನಿ ತಿಂಗಳಲ್ಲಿ ಒಂದು. ಎರಡನೇದಾಗಿ, ಇದರಿಂದ ಯಾರ್ಯಾರಿಗೆ ಉಪಯೋಗ ಆಗುತ್ತೆ ಅದನ್ನು ಇನ್ನೊಬ್ಬರಿಗೆ ನೀವು ಹೇಳ್ತಾ ಹೋಗಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಬಾರಿಗೆ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.